ನಮಸ್ಕಾರ ಎಲ್ರಿಗೂ, ತಮಗೆಲ್ಲರಿಗೂ Spardha Kalagni YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಮಹಂತೇಶ್ ಟನ್ಗಿ. ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೆಲವೊಂದಿಷ್ಟು ದಿನಗಳಿಂದ ಯಾವುದೇ ರೀತಿಯಾದಂಥ ವಿಡಿಯೋನ ಮಾಡಲು ಆಗ್ತಿಲ್ಲ. ಸೊ ತಮಗೆಲ್ಲರಿಗೂ ಗೊತ್ತಿದೆ. ಸೊ ಯಾಕಂತಂದ್ರೆ ಸೊ ಡ್ಯೂಟಿಗಳಿರ್ತವೆ. ಆ ಒಂದು ಡ್ಯೂಟಿಯ ಒಂದು ರೆಸ್ಟ್ನ ಸಮಯದಲ್ಲಿ ನಾನು ವಿಡಿಯೋಗಳನ್ನು ಮಾಡಾಕ್ತಾ ಇರ್ತೇನೆ. ಸೊ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಸ್ನೇಹಿತರೆ, ಈಗಾಗಲೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನು ನಿಮ್ಮ ಒಂದು ಪ್ರೀತಿಯಿಂದ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ನ ಹೊಂದಿದೆ. ಸೊ ಅದಕ್ಕೆಲ್ಲರಿಗೂ ಕೂಡ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ, ಸ್ನೇಹಿತರೆ, ಏನು ಹೊಸ ವರ್ಷ ಬರ್ತದ, ಸೊ ಈ ಒಂದು ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ, ಸ್ನೇಹಿತರೆ, ಏನು ಈ ಹೊಸ ವರ್ಷ ಈ ಒಂದು ವರ್ಷ ಬರ್ತಾ ಇದೆ. ಸೊ ಬದಲಾಗ್ತಿರೋದು ಕೇವಲ ಕ್ಯಾಲೆಂಡರ್ ಮಾತ್ರ, ಯಾವುದೇ ಕಾರಣಕ್ಕೂ ಜೀವನವಲ್ಲ. ಈ ಒಂದು ಜೀವನವನ್ನು ನಾವು ಬದಲಾ ಬದಲಾವಣೆ ಮಾಡಬೇಕಂದ್ರೆ ಪರಿಶ್ರಮ ಪಡಲೇಬೇಕು. ಸೊ ಯಾವ ರೀತಿ ಪರಿಶ್ರಮವನ್ನು ಪಡಬೇಕಂತಂದ್ರೆ, ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಒಂದು ಯೂಟ್ಯೂಬ್ ವಿಡಿಯೋವನ್ನು ನೋಡ್ತಾ ಇದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನೀವೊಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಸಂಬಂಧಿಸಿದವರು ಇರ್ತೀರಿ. ಸೊ ಯಾವುದೇ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಸಂಬಂಧಪಟ್ಟಂತೆ, ಸೊ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸೊ ಯಾವ್ದಾದ್ರು ಒಂದು ಜಾಬನ್ನು ಪಡೆದುಕೊಂಡು ಈ ಬರುವಂಥ ವರ್ಷದಲ್ಲಿ, ಅಂದರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಸೊ ಯಾವ್ದಾದ್ರು ಒಂದು ಜಾಬನ್ನು ಪಡೆದುಕೊಂಡು ನೀವೇನೋ ಒಂದು ಕನಸಿನ ಹುದ್ದೆ ಇರ್ತದ, ಸೊ ಆ ಒಂದು ಹುದ್ದೆನ ಪಡೆದುಕೊಳ್ಳಿ ಅಂತ ಅರಸುತ್ತಾ, ಸ್ನೇಹಿತರೆ, ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಬಂತು. ಸೊ ಅದೆಲ್ಲ ಕೆಲವೊಂದಿಷ್ಟು ಅಡಚಣೆಗಳು ಇರ್ತವೆ. ಸೊ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಹೋರಾಡಿರ್ತಾರೆ, ಕೆಲವೊಂದಿಷ್ಟು ಮಾರ್ಕ್ಸ್ಗಳಲ್ಲಿ ಕಡಿಮೆ ಅಂಕದಲ್ಲಿ ಆ ಏನು ನೇಮಕಾತಿಯಿಂದ ಹೊರಗುಳಿದಿರ್ತಾರೆ. ಸೊ ಅದೆಲ್ಲ ಕೂಡ ಒಂದು ಪಾಯಿಂಟ್. ಆದರೆ ಇನ್ನೊಂದು ವರ್ಷದಲ್ಲಿ ಏನು ಈ ಒಂದು ಹೊಸ ಹೊಸ ವರ್ಷ ಬರ್ತಾ ಇದೆ, ಈ ಒಂದು ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸ್ಟ್ರಾಟಜಿಗಳನ್ನ ರೂಪಿಸ್ಕೋಬೇಕು, ಈ ಒಂದು ಹೊಸ ವರ್ಷದಲ್ಲಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಗೌರ್ಮೆಂಟ್ ಜಾಬನ್ನು ಪಡಿಬೇಕು, ಯಾವ ಒಂದು ಕನಸಿನ ಹುದ್ದೆ ಇದೆ, ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಸೊ ನೀವು ತಯಾರಿನ ನಡೆಸಿ, ಆ ಒಂದು ತಯಾರಿ ನಡೆಸಿದಾಗಲೇ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ, ಸೊ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಬಾಳಿಗೆ ಬೆಳಕಾಗಲಿ ಅಂತ ನಾನು ಆಶಿಸುತ್ತಾ, ಸ್ನೇಹಿತರೆ, ತಮ್ಗೆಲ್ಲರಿಗೂ ಗೊತ್ತಿದೆ ಏನಿದೆ ಅಂತಂದ್ರೆ, ಸೊ ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿಗೆ ಸಂಬಂಧಪಟ್ಟಂತೆ, ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೇಮಕಾತಿ ಆಗಲೇಬೇಕಾಗಿತ್ತು. ಸೊ ಏನದು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸಂಬಂಧಪಟ್ಟಂತೆ ಏನು ಆಯೋಗವನ್ನು ರಚನೆ ಮಾಡಿದರು. ಸೊ ಈ ಒಂದು ಆಯೋಗಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆಯೋಗ ವರದಿ ಬಂದ ಕೂಡಲೇ ಏನಿದು ಹೊಸ ನೇಮಕಾತಿಗಳಿದಾವೆ, ಸೊ ಆ ಒಂದು ಹೊಸ ನೇಮಕಾತಿಗಳಾಗ್ತವೆ ಅಂತ ಅನಿಸ್ತದ. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ನಾಲ್ಕಕ್ಕೆ ಆಗಬೇಕಂತ ನೇಮಕಾತಿಗಳು ಸೊ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೋಗಿದ್ದಾವೆ. ಹಾಗಾದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವೆಲ್ಲ ನೇಮಕಾತಿಗಳಾಗ್ತಾವಂತ ಒಂದು ರೌಂಡ್ ನೋಡಿಕೊಂಡು, ತದನಂತರದಲ್ಲಿ ಮುಂಬರುವಂತಹ ಪರೀಕ್ಷೆಗಳಿಗೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಅಭ್ಯಾಸವನ್ನು ಮಾಡಬೇಕು, ಯಾವ ರೀತಿಯಾಗಿರ್ತಕ್ಕಂಥ ತಯಾರಿ ನಡೆಸಬೇಕು ಎಂಬುದನ್ನು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಸ್ನೇಹಿತರೆ, ಸ್ವಲ್ಪ ವಿಡಿಯೋ ಲೆಂದಿ ಆದರೂ ಪರವಾಗಿಲ್ಲ, ಸೊ ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ತಾವುಗಳು ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ಈ ಒಂದು ವಿಡಿಯೋ ನಿಮಗೆ ಮುಂಬರುವಂಥ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪರೀಕ್ಷೆ ಇರ್ತದೆ. ಸ್ನೇಹಿತರೆ, ಇಲ್ಲಿ ಕೆಲವೊಂದಿಷ್ಟು ನೋಟ್ಸ್ಗಳನ್ನ ಮಾಡಿದ್ದೀನಿ, ಅವುಗಳ ಪ್ರಕಾರ ನಾನು ಹೇಳ್ತಾ ಹೋಗ್ತೀನಿ. ಸೊ ಮೊದಲದಾಗಿರ್ತಕ್ಕಂಥದ್ದು ಏನಪ್ಪಾ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಸೊ ಮುಂದೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲದಾಗಿ ನೋಡೋದಾದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹಣಕಾಸಿನ ಅನುಮೋದನೆ ಕೂಡ ಸಿಕ್ಕಿದೆ. ಸೊ ಹಣಕಾಸಿನ ಅನುಮೋದನೆ ಸಿಕ್ಕಿರ್ತಕ್ಕಂಥ ಹುದ್ದೆಗಳು ಯಾವಪ್ಪ ಅಂದ್ರೆ ಒಂದು ಸಿ ಆರ್ ಡಿ ಆರ್ ಆಗಿರ್ಬೋದು, ಹಾಗೆ ಕೆ ಎಸ್ ಆರ್ ಪಿ ಮತ್ತೆ P S I. P S I ಅಲ್ಲಿ ಆರ್ನೂರು ಪೋಸ್ಟ್ಗಳಿದಾವೆ. ಈ ಒಂದು ಆರ್ನೂರು ಪೋಸ್ಟ್ಗಳಲ್ಲಿ ಮುನ್ನೂರು ಮುನ್ನೂರು ಎರಡು ಹಂತದಲ್ಲಿ ನೇಮಕಾತಿಗಳಾಗ್ತದೆ. ಹಾಗೆ ಇನ್ನು ಸಿ ಆರ್ ಮತ್ತೆ ಕೆ ಎಸ್ ಆರ್ ಪಿ ಅಲ್ಲಿ ನೋಡೋದಾದ್ರೆ ಸೊ ಸಿ ಆರ್ ದಲ್ಲಿ ಸಿ ಆರ್ ಮತ್ತೆ ಡಿ ಆರ್ ಅಲ್ಲಿ ಎರಡ್ ಸಾವಿರ ಪ್ಲಸ್ ಪೋಸ್ಟ್ಗಳಿದಾವೆ. ಹಾಗೆ ಇನ್ನು ಕೆ ಎಸ್ ಆರ್ ಪಿ ಅಲ್ಲಿ ನೋಡೋದಾದ್ರೆ ಸೊ ಒಂದ್ ಸಾವಿರದ ಎಂಟುನೂರು ಪ್ಲಸ್ ಹುದ್ದೆಗಳು ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಇದೆ. ಹಾಗಾದ್ರೆ ಸ್ನೇಹಿತರೆ, ಇನ್ನು ಸಿವಿಲ್ ಅಂತ ನಾವು ತೆಗೆದುಕೊಂಡಾಗ ಈ ಏನು ನೇಮಕಾತಿಗಳಿದಾವೆ, ಈ ಒಂದು ಸಿ ಆರ್ ಡಿ ಆರ್ ಆಗಿರ್ಬೋದು ಮತ್ತೆ ಕೆ ಎಸ್ ಆರ್ ಪಿ ಆಗಿರ್ಬೋದು ಮತ್ತು ಪಿ ಎಸ್ ಆಗಿರ್ಬೋದು, ಇವೆಲ್ಲ ನೇಮಕಾತಿ ಆದ ತದನಂತರದಲ್ಲಿ ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಐದು ಸಾವಿರದ ಆರುನೂರು ಸಿವಿಲ್ ಪಿ ಸಿ ಹುದ್ದೆಗಳು ಬರ್ತವೆ. ಈ ಒಂದು ಸಿವಿಲ್ ಪಿ ಸಿ ಹುದ್ದೆಗೆ ಸಂಬಂಧಪಟ್ಟಂತೆ ಇನ್ನೂ ಹಣಕಾಸಿನ ಅನುಮೋದನೆ ಸಿಕ್ಕಿಲ್ಲ. ಈ ಒಂದು ಹಣಕಾಸಿನ ಅನುಮೋದನೆ ಸಿಕ್ಕ ತದನಂತರದಲ್ಲಿ ಈ ಒಂದು ಮುಂದಿನ ವರ್ಷದಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗ್ಬೋದು ಅಥವಾ ನೆಕ್ಸ್ಟ್ ವರ್ಷದಲ್ಲಿ ಆಗ್ಬೋದು. ಆದರೆ ಈ ವರ್ಷಕ್ಕೆ ಸಂಬಂಧಪಟ್ಟಂತೆ ನೋಡಿದರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ತದನಂತರದಲ್ಲಿ ಈ ಒಂದು ನೇಮಕಾತಿಗಳಾಗ್ಬೋದು. ಅಂದ್ರೆ ಈ ಒಂದು ಹಳೆ ನೇಮಕಾತಿಗಳು ಏನಿದಾವೆ ಆ ಒಂದು ನೇಮಕಾತಿ ತದನಂತರದಲ್ಲಿ ಈ ಒಂದು ಐದು ಸಾವಿರದ ಆರುನೂರು ಪಿ ಸಿ ನೇಮಕಾತಿ ಆಗುತ್ತೆ. ಯಾವುದಂದ್ರೆ ಸಿವಿಲ್ ಪಿ ಸಿ ನೇಮಕಾತಿ ಆಗುತ್ತೆ. ಅದ ನಂತರದಲ್ಲಿ ಇವಿಷ್ಟು ನೇಮಕಾತಿಗಳು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದಾವೆ. ಸೊ ಇದನ್ನು ಬಿಟ್ಟರೆ ಇನ್ನು ಕೆ ಎಸ್ ಐ ಎಸ್ ಎಫ್ ಕೂಡ ಇದೆ. ಕೆ ಎಸ್ ಐ ಎಸ್ F ಸಾವಿರ ಪೋಸ್ಟ್ಗಳು ಇದಾವೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗ ಆ ಒಂದು ನೇಮಕಾತಿಗಳು ಹೊರಬೀಳುತ್ತಾ ಅದು ಗೊತ್ತಿಲ್ಲ. So K S I S F ಕೂಡ ಇದೆ, ಅದನ್ನು ನೋಡೋಣ, ಕಾದ್ ನೋಡೋಣ ಯಾವ್ಯಾವ ನೇಮಕಾತಿಗಳು ಯಾವಾಗ ಹೊರಡಿಸ್ತದೆ ಅಂತ ನೋಡೋಣ. ಹಾಗಾದ್ರೆ ಸ್ನೇಹಿತರೆ, ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಸೊ ನೇಮಕಾತಿ ಯಾವಾಗ ಹೊರಡಿಸ್ಬೋದು ಅಂತ ಕೆಲವೊಂದಿಷ್ಟು ಹಲವಾರು ಅಭ್ಯರ್ಥಿಗಳು ಪ್ರಶ್ನೆಯನ್ನ ಕೇಳ್ತಾ ಇದ್ರಿ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಒಂದು ಅಂದಾಜಿನ ಪ್ರಕಾರ ಇದು ಏನಂತಂದ್ರೆ ಈಗಾಗಲೇ ಹೇಳಿದಾಗೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸಂಬಂಧಪಟ್ಟಂತೆ ಏನು ಆಯೋಗ ರಚನೆ ಇದೆ, ಆ ಒಂದು ವರದಿ ಬಂದ ನಂತರದಲ್ಲಿ ಏನಾಗುತ್ತೆ ಅಂತಂದ್ರೆ ಸೊ ಮುಂದಿನ ನೇಮಕಾತಿಗಳು ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಸೊ ಅಂದಾಜಿನ ಪ್ರಕಾರ ಒಂದು ಏಪ್ರಿಲ್ ಅಥವಾ ಮೇದಲ್ಲಿ, ಏಪ್ರಿಲ್ ಅಥವಾ ಮೇ ಒಂದು ಅಥವಾ ಈ ಒಂದು ತಿಂಗಳ ಆಸುಪಾಸಿನಲ್ಲಿ ನೇಮಕಾತಿಗಳು ಸ್ಟಾರ್ಟ್ ಆಗುವ ಸಂಭವ ಇದೆ. ಅಥವಾ ಏಪ್ರಿಲ್ ಅಥವಾ ಮೇದಲ್ಲಿ ಆಗ್ಬೋದು, ಇಲ್ಲ ಅದಕ್ಕಿಂತ ಮುಂಚೆನೂ ಕೂಡ ಆಗ್ಬೋದು. ಸೊ ಏನಪ್ಪಾ ಅಂದ್ರೆ ಸ್ಪೀಡ್ ಪ್ರೊಸೀಜರ್ ಇದೆ ಸ್ನೇಹಿತರೆ. ಯಾವ ರೀತಿ ಅಂತಂದ್ರೆ ಈ ನೇಮಕಾತಿಯನ್ನು ಹೊರಡಿಸ್ತಿದ್ರಲ್ಲ, ಸೊ ಆ ಒಂದು ನೇಮಕಾತಿ ಹೊರಡಿಸಿದ ಡೇಟ್ನಲ್ಲಿ ಅಥವಾ ನೇಮಕಾತಿಯ ನೋಟಿಫಿಕೇಶನ್ ಅಲ್ಲಿ ಸೊ ನೆಕ್ಸ್ಟ್ ಬರ್ತಕ್ಕಂಥ ನೇಮಕಾತಿಗೆ ಸಂಬಂಧಪಟ್ಟಂತೆ ಡೇಟ್ ಅನ್ನು ಅಂದ್ರೆ ಎಕ್ಸಾಮ್ ಡೇಟ್ಗಳನ್ನು ಕೂಡ ಆ ಒಂದು ನೋಟಿಫಿಕೇಶನ್ ಅಲ್ಲಿ ಹೊರಡಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಸರ್ಕಾರಕ್ಕೆ ಈಗಾಗಲೇ ಇರ್ತಕ್ಕಂಥದ್ದು ನೇಮಕಾತಿಗೆ ಸಂಬಂಧಪಟ್ಟಂತೆ ಸೊ ತುಂಬಾ ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟ ಪೊಲೀಸ್ ಅಭಾವ ಇದೆ. ಸೊ ಅದನ್ನ ಪೋಸ್ಟ್ಗಳನ್ನ ಬೇಗ ಬೇಗ ತುಂಬಿಕೊಳ್ಳಬೇಕಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಂಬಿಕೊಳ್ಳಬೇಕಾದಂಥ ನೋಟಿಫಿಕೇಶನ್ಗಳು ಈಗ ಮತ್ತೆ ಒಂದು ವರ್ಷ ಮತ್ತೆ ಮುಂದೆ ಹೋಗಿದೆ. ಸೊ ಈ ರೀತಿಯಾಗಿರೋದ್ರಿಂದ ಸೊ ಬೇಗ ಬೇಗ ಆ ಒಂದು ಪೋಸ್ಟ್ಗಳನ್ನು ತುಂಬಿಕೊಳ್ಳೋ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ನೀವೊಂದು ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ತುಂಬಾ ಪೋಸ್ಟ್ಗಳಿರೋದ್ರಿಂದ ನೀವು ಕೂಡ ತುಂಬಾ ಅಧ್ಯಯನ ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಈ ಹಿಂದೆ ನೋಡಿರ್ತಕ್ಕಂಥ ನೇಮಕಾತಿಗಳಿದ್ದಾವೆ, ಎಷ್ಟಿದೆ ಅಂತಂದ್ರೆ ಒಂದು ಹದಿನೈದು ನೂರು ಅಥವಾ ಹದಿನಾರು ನೂರು ಎರಡ್ ಸಾವಿರ ಈ ರೀತಿ ಪೋಸ್ಟ್ಗಳಲ್ಲಿ ಸೊ ಎಷ್ಟು ಜನ ಅಪ್ಲಿಕೇಶನ್ ಸಲ್ಲಿಸಿದಾರೆ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಐದು ಲಕ್ಷ ಐದು ಲಕ್ಷಕ್ಕಿಂತಲೂ ಹೆಚ್ಚು ಅಪ್ಲಿಕೇಶನ್ಗಳ ಸಲ್ಲಿಕೆ ಆಗಿದೆ. ಆದರೆ ಹುದ್ದೆಗಳಿರ್ತಕ್ಕಂಥದ್ದು ಸೊ ಬೆರಳೆಣಿಕೆ ಅಷ್ಟೇ. ಸೊ ಆದರೂ ಕೂಡ ನಾವೇನು ಮಾಡಬೇಕಾಗತ್ತೆ, ಆ ಒಂದು ಬೆರಳೆಣಿಕೆ ಅಷ್ಟು ಪೋಸ್ಟ್ಗಳನ್ನ ಹೊಡ್ಕೊಳ್ಬೇಕಂತಂದ್ರೆ ಸೊ ಅದಕ್ಕೆ ಬೇಕಾದಂಥ ಪರಿಶ್ರಮವನ್ನು ನಾವು ಮಾಡಬೇಕಾಗ್ತದೆ. ಹಾಗಾದರೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಪರಿಶ್ರಮವನ್ನು ಮಾಡಬೇಕು ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಈ ಬರುವ ವರ್ಷದಲ್ಲಿ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಈ ಒಂದು ಹುದ್ದೆ ನಾವು ಪಡೆದುಕೊಳ್ಳಬೇಕು ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ ಸ್ನೇಹಿತರೆ, ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಮಗೆಲ್ಲರಿಗೂ ಗೊತ್ತಿದೆ, ಫಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಫಸ್ಟ್ ನಡೆಸೋದೇ ಎಕ್ಸಾಮು. ಸೊ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಸೊ ಏನನ್ನ ಓದಬೇಕೆಂಬುದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನನಗೆ ತಿಳಿದ ಮಟ್ಟಿಗೆ ಕೆಲವೊಂದಿಷ್ಟು ಮಾಹಿತಿನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಮೊದಲೇದಾಗಿ ನೀವೇನು ಮಾಡಿ ಅಂತಂದ್ರೆ ಸಿಕ್ಸ್ ಟು ಟ್ವೆಲ್ತ್ವರೆಗೆ ಎನ್ ಸಿ ಆರ್ ಟಿ ಆಗಿರ್ಬೋದು ಅಥವಾ ಕರ್ನಾಟಕ ರಾಜ್ಯ ಸಂಬಂಧಪಟ್ಟಂತೆ ಏನು ಪುಸ್ತಕಗಳು ಬರ್ತವೆ, ಸೊ ಅವುಗಳನ್ನ ಓದಿ ಅವುಗಳನ್ನ ಓದಿ ಒಂದು ರೌಂಡ್ ಏನು ಮಾಡಿ ನೋಟ್ಸನ್ನು ಮಾಡಿಟ್ಕೊಳ್ಳಿ. ನೋಟ್ಸನ್ನು ಮಾಡಿಟ್ಕೊಂಡು ಆ ನೋಟ್ಸನ್ನು ಪದೇ ಪದೇ ಓದ್ತಾ ಹೋಗಿ. ತದನಂತರದಲ್ಲಿ ಅಥವಾ ಸರ್ ನಂದಿಲ್ಲ ಸರ್ ನಂದು ಕ್ಲಾಸ್ ಆಗಿದೆ ಅಂದರೆ ಯಾವ್ದಾದ್ರು ಒಂದು ಕೋಚಿಂಗನ್ನು ಏನಾದ್ರು ಪಡೆದುಕೊಂಡಿದ್ರೆ ಸೊ ಆ ಒಂದು ಕೋಚಿಂಗ್ಗೆ ಸಂಬಂಧಪಟ್ಟಂತೆ ಏನು ನೋಟ್ಸ್ಗಳಿರ್ತವೆ ಸೊ ಅವುಗಳನ್ನ ಏನು ಮಾಡಿ ನೋಡ್ತಾ ಹೋಗಿ ಓದ್ತಾ ಹೋಗಿ. ಆ ಒಂದು ಕೋಚಿಂಗಲ್ಲಿ ಪಡೆದಕ್ಕಂಥ ನೋಟ್ಸ್ಗಳಾಗಿರ್ಬೋದು, ಪ್ಲಸ್ ಇದು ಏನಿರುತ್ತೆ ಸಿಕ್ಸ್ ಟು ಟ್ವೆಲ್ತ್ವರೆಗೆ ಇರ್ತಕ್ಕಂಥ C B S C sorry N C R T ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯ ಸಭಾ ಇವು ಪುಸ್ತಕಗಳಾಗಿರ್ಬೋದು. ಸೊ ಅವುಗಳನ್ನ ಮಾಡಿ ಒಂದು ಕೀ ಆನ್ಸರ್ ನೋಟ್ಸ್ ಮಾಡಿಟ್ಕೊಂಡು ಓದ್ತಾ ಹೋಗಿ. ಸೊ ಇದಾದ ನಂತರ ಸರ್ ಮತ್ತೆ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಸೊ ಇವುಗಳನ್ನ ಆದ ನಂತರ ಯಾವುದಾದ್ರೂ ಒಂದು ಜಿ ಕೆಗೆ ಸಂಬಂಧಪಟ್ಟಂತೆ ನೂತನ್ ಜಿ ಕೆ ಆಗಿರ್ಬೋದು ಅಥವಾ ಪರಮ್ ಆಗಿರ್ಬೋದು, ಯಾವುದಾದ್ರೂ ಒಂದನ್ನ ತಗೊಳ್ಳಿ. ಸೊ ಎರಡೂ ಚೆನ್ನಾಗಿದೆ. ಸೊ ಅವುಗಳನ್ನ ಏನು ಮಾಡಿ ಒಂದು ರೌಂಡ್ ಓದ್ತಾ ಹೋಗಿ, ಅವುಗಳನ್ನೆಲ್ಲವನ್ನು ಒಂದು ರೌಂಡ್ ಓದಿ ತದನಂತರದಲ್ಲಿ ಮತ್ತೆ ನೆಕ್ಸ್ಟ್ ಏನು ಮಾಡ್ಬೇಕು ಸರ್, ಮತ್ತೆ ಏನು ಮಾಡ್ಬೇಕಂತಂದ್ರೆ ಒಂದು old question paper P C ಮತ್ತು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಗಳು ಯಾವಪ್ಪ ಅಂತಂದರೆ ಸೊ ಪಿ ಸಿಯಲ್ಲಿ ನಿಮಗೆ ಕೆ ಎಂ ಸುರೇಶ್ ಅವ್ರದ್ದು ಒಂದು ಕಾನ್ಸ್ಟೇಬಲ್ ಮಾರ್ಗದರ್ಶನ ಅಂತ ಪುಸ್ತಕ ಸಿಗುತ್ತೆ ಕ್ವಶನ್ ಬ್ಯಾಂಕ್ದು. ಸೊ ಅದನ್ನು ತಗೊಳ್ಳಿ. ಮತ್ತು ಹುಸನಪ್ಪ ನಾಯಕ್ ಸರ್ದವ್ರದ್ದು ಪಿ ಎಸ್ ಐ ಇದೆ, ಸೊ ಅದನ್ನು ತೆಗೆದುಕೊಳ್ಳಿ. ಸೊ ಇವುಗಳನ್ನೆಲ್ಲ ತೆಗೆದುಕೊಳ್ಳಿ. ಸೊ ಮತ್ತೆ ಯಾವ್ದು ಬರುತ್ತೆ ಅಂತಂದರೆ ಕ್ವಶನ್ ಪೇಪರ್ಗೆ ಸಂಬಂಧಪಟ್ಟಂತೆ ಸೊ ಡೈಸ್ ಅಂತ ಬರುತ್ತೆ. ಸೊ ಡೈಸಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ಸೊ I A S ಅಂದ್ರೆ ಹಿಡಿದು ಪಿ ಸಿವರೆಗೂ ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಸೊ ಎಲ್ಲ ಪ್ರಶ್ನೆಗಳನ್ನ ಅಲ್ಲಿ ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಿ ಅಂದರೆ ಸಾಧ್ಯವಾದಷ್ಟು ಎಲ್ಲ ಡೈಸ್ಗಳನ್ನ ಒಂದು ರೌಂಡ್ ಓದಿ ಮುಗಿಸ್ಕೊಳ್ಳಿ. ಹಾಗೆ ಪಿ ಸಿ ಆಗಿರ್ಬೋದು ಮತ್ತು ಪಿ ಎಸ್ ಆಗಿರ್ಬೋದು, ಅವುಗಳನ್ನು ಕೂಡ ಪ್ರಶ್ನೆ ಪತ್ರಿಕೆಗಳನ್ನ ಓದಿ ಮುಗಿಸ್ಕೊಳ್ಳಿ. ಸಾಧ್ಯವಾದರೆ ಮಾಡೆಲ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ತಾ ಹೋಗಿ. ಸೊ ಮಾಡೆಲ್ ಟೆಸ್ಟ್ಗಳನ್ನ ಯಾವಾಗ ಅಟೆಂಡ್ ಮಾಡಿ ಅಂತಂದರೆ ಸೊ ನಿಮ್ಮ ಏನೋ ಒಂದು ಸಿಲೆಬಸ್ ಇರುತ್ತೆ, ಆ ಒಂದು ಸಿಲೆಬಸ್ ಕಂಪ್ಲೀಟ್ ಆದಮೇಲೆ ಸಿಲೆಬಸ್ ಏನಿದೆ ಆ ಒಂದು ಸಿಲೆಬಸ್ ಕಂಪ್ಲೀಟ್ ಆದಮೇಲೆ ಮಾಡೆಲ್ ಕ್ವಶನ್ ಪೇಪರನ್ನು ಇದನ್ನ ಮಾಡ್ತಾ ಹೋಗಿ. ಸೊ ಅದಕ್ಕಿಂತ ಮುಂಚೆ ಏನು ಮಾಡಿ ಅಂತಂದರೆ ಸಾಧ್ಯವಾದರೆ ಒಂದು ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಏನೊಂದು ಪಿ ಸಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳಿದ್ದಾವೆ, ಏನು ಕೆ ಎಸ್ ಪಿ ಡಿಪಾರ್ಟ್ಮೆಂಟ್ ನಡೆಸಿರ್ತಕ್ಕಂಥ ಏನು ಪ್ರಶ್ನೆ ಪತ್ರಿಕೆ ಇರುತ್ತೆ, ಸೊ ಅವುಗಳನ್ನ ಏನು ಮಾಡಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಏನು ಮಾಡಿ ಅಂತಂದರೆ ಒಂದು ಒಂದು ಹದಿನೈದು ಎ ಫೋರ್ ಸೀಟ್ಗಳನ್ನ ತೆಗೆದುಕೊಳ್ಳಿ. ಎ ಫೋರ್ ಸೀಟ್ಗಳನ್ನ ತೆಗೆದುಕೊಳ್ಳಿ. ಒಂದು ಸೀಟ್ಗೆ ಅಥವಾ ಒಂದು ಎರಡು ಪೇಜ್ಗೆ ಒಂದು ಸಬ್ಜೆಕ್ಟ್ ರೀತಿ ಮಾಡಿ. ಒಂದು ಸಬ್ಜೆಕ್ಟ್ ರೀತಿ ಮಾಡಿ ಏನು ಮಾಡಿ ಅಂತಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಎಕ್ಸಾಂಪಲ್ ಈಗ ಸಿವಿಲ್ಗೆ ತೆಗೆದುಕೊಂಡಾಗ ಸಿವಿಲಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಸೊ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಸೊ ಅದನ್ನೇನು ಮಾಡಿ ಬರೆದಿಟ್ಕೊಳ್ಳಿ. ಆ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ತೆಗೆದುಕೊಳ್ಳಿ. ಹದಿನೆಂಟರಲ್ಲಿ ಏನು ಮಾಡಿದ್ದಾರೆ, ಹದಿನೆಂಟರಲ್ಲಿ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳು ಬಂದಿದ್ದಾವೆ, ಈ ರೀತಿ ಏನು ಮಾಡಿ ಆ ಒಂದು ಟಾಪಿಕ್ಗಳನ್ನ, ಅಂದರೆ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಸಿವಿಲಲ್ಲಿ ಯಾವ್ಯಾವ ಟಾಪಿಕ್ ಕೇಳಿದ್ದಾರೆ, ಸಿ ಆರ್ ಡಿ ಆರ್ ಅಲ್ಲಿ ಯಾವ್ಯಾವ ಟಾಪಿಕ್ಗಳನ್ನು ಕೇಳಿದ್ದಾರೆ, ಇನ್ನು ಕೆ ಎಸ್ ಆರ್ ಪಿ ಅಲ್ಲಿ ಯಾವ್ಯಾವ ಟಾಪಿಕ್ಗಳನ್ನು ಕೇಳಿದ್ದಾರೆ. ಸೊ ಅವುಗಳನ್ನ ಏನು ಮಾಡಿ ಒಂದು ಲಿಸ್ಟಲ್ಲಿ ಬರ್ತಾ ಹೋಗಿ. ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಆಗಬೇಕು. ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಈ ಹಿಸ್ಟ್ರಿ ಅಂತ ಬಂದಾಗ ನೀವು ತೆಗೆದು ನೋಡ್ಕೊಂಡು ಬಿಡಬೇಕು. ಕ್ವಶನ್ಗಳನ್ನ ಬರೆಯೋಕೆ ಹೋಗಬೇಡಿ, ಕೇವಲ ಏನು ಆ ಒಂದು ಟಾಪಿಕ್ಗಳು ಬಂದಿರ್ತವೆ. ಎಕ್ಸಾಂಪಲ್ ಹಿಸ್ಟ್ರಿಯಲ್ಲಿ ತೆಗೆದುಕೊಂಡ ಗಾಂಧೀಜಿ ಮೇಲೆ ಯಾವುದೋ ಒಂದು ಕ್ವಶನ್ ಬಂದಿರುತ್ತೆ ಅಂತ ತಿಳ್ಕೊಳ್ಳಿ. ಸೊ ಏನಂತ ಬರೀ, ಸೊ ಗಾಂಧೀಜಿ ಅಂತ ಒಂದು ಟಾಪಿಕನ್ನು ಮೆನ್ಷನ್ ಮಾಡಿ, ಅಂದರೆ ಗಾಂಧೀಜಿಗೆ ಸಂಬಂಧಪಟ್ಟಂತೆ ಆ ಒಂದು ಪ್ರಶ್ನೆಗಳನ್ನು ಕೇಳಿದರೆ ಸೊ ಆ ಒಂದು ಟಾಪಿಕ್ಗಳನ್ನ ನೀವು ಓದಲೇಬೇಕು. ಸೊ ಈ ರೀತಿ ಏನು ಮಾಡಿ ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಅಪ್ ಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಯಾವ ಪ್ರಶ್ನೆಗಳನ್ನ ಕೇಳಿದರೆ ಆ ಒಂದು ಟಾಪಿಕ್ಗಳನ್ನ ಸಬ್ಜೆಕ್ಟ್ ವೈಸ್ ಬರಿತಾ ಹೋಗಿ. ಸೊ ಸಬ್ಜೆಕ್ಟ್ ವೈಸ್ ಬೈ ಬರೆದು ಒಂದ್ಸಲ ಅದನ್ನ ಕಣ್ಣಾಸ್ಕೊಂಡು ನೋಡಿ. ಸೊ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ, ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಟಾಪಿಕ್ಗಳನ್ನ ಕೇಳಿದರೆ, ಮತ್ತೆ ಜಿಯೋಗ್ರಫಿ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಟಾಪಿಕ್ಗಳನ್ನ ಕೇಳಿದ್ದಾರೆ, ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಟಾಪಿಕ್ಗಳನ್ನ ಕೇಳಿದರೆ, ಸೊ ಎಲ್ಲವನ್ನು ನೋಡ್ತಾ ಹೋಗಿ. ಅವಾಗ ಏನಾಗುತ್ತೆ, ನಿಮಗೆ ಒಂದ್ಸಲ ಒಂದು ಕಾನ್ಫಿಡೆಂಟ್ ಬಂದಂಗೆ ಆಗುತ್ತೆ. ಯಾವ ರೀತಿ ಅಂತಂದ್ರೆ, ಸೊ ನಾವು ಯಾವ ರೀತಿಯಾಗಿ ಓದಬೇಕು, ಯಾವ ಟಾಪಿಕ್ ಮೇಲೆ ಹೆಚ್ಚು ಫೋಕಸನ್ನು ಮಾಡಬೇಕು ಎಂಬುದು ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಮಾಡಿ ಏನು ಮಾಡಿ, ಸೊ ಒಂದು ರೌಂಡ್ ಈಗಾಗಲೇ ಹೇಳಿದಾಗೆ ಬೇಸಿಕ್ ಪುಸ್ತಕಗಳನ್ನ ಮುಗಿಸ್ಕೊಳ್ಳಿ, ನೂತನ್ ಜಿ ಕೆ ಅಥವಾ ಭರಮನ್ನ ಓದ್ಕೊಳ್ಳಿ. ಹಾಗೆ ಮತ್ತೇನಪ್ಪ ಅಂದರೆ ಕ್ವಶನ್ ಪೇಪರು ಪಿ ಸಿ ಮತ್ತು ಪಿ ಎಸ್ ಐಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ ಮಾಡ್ಕೊಳ್ಳಿ. ಹಾಗೆ ಡೈಸನ್ನು ಓದ್ಕೊಳ್ಳಿ. ಸಾಧ್ಯವಾದದ್ದು ಸದ್ಯಕ್ಕೆ ಇಷ್ಟು ಸಾಕಂತ ಹೇಳ್ತೀನಿ. ಸೊ ಇಷ್ಟನ್ನು ಓದ್ಕೊಳ್ಳಿ. ಇಷ್ಟನ್ನು ಓದಿದ್ವಿ ಸರ್, ನಾವು ಇದನ್ನೆಲ್ಲ ಓದಿದೀವಿ ಅಂತಂದರೆ ನೆಕ್ಸ್ಟ್ ಏನಪ್ಪ ಅಂದರೆ ಸೊ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಅಷ್ಟೇ. ಸೊ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಸೊ ಡೈಲಿ ಏನು ಮಾಡಿ ಪ್ರಜಾವಾಣಿ ಪತ್ರಿಕೆಗಳನ್ನ ಓದ್ಕೊಳ್ಳಿ. ತದನಂತರದಲ್ಲಿ ಆ ಮಿನಿ ಪೇಪರ್ ಬರ್ತವೆ, ಯಾವ ಅಂತಂದರೆ ಪ್ರಜಾವಾಣಿ, ವಿಜಯವಾಣಿ ಮಿನಿ ಮತ್ತು ವಿಜಯ ಕರ್ನಾಟಕ ಮಿನಿ ಅಂತ ಬರ್ತವೆ. ಸೊ ಅವುಗಳನ್ನ ಓದ್ಕೊಳ್ಳಿ. ಸೊ ಅದರಲ್ಲಿ ಏನು ಮಾಡಿರ್ತಾರೆ ಅಂದರೆ ಕ್ವಶನ್ಗಳನ್ನ ಕೊಟ್ಟಿರ್ತಾರೆ. ಸೊ ಯಾವ್ದಾದ್ರು ಇನ್ಸ್ಟಿಟ್ಯೂಟ್ ಅವ್ರು ಮಾಡಿರ್ತಕ್ಕಂಥ ಕ್ವಶನ್ಗಳು ಇರ್ತವೆ. ಸೊ ಅವುಗಳನ್ನ ಡೈಲಿ ನೋಡ್ತಾ ಹೋಗಿ ಎಷ್ಟೆಷ್ಟು ಕ್ವಶನ್ಗಳು ಕೊಟ್ಟಿದ್ದಾರೆ, ಸೊ ಅವುಗಳನ್ನ ಬಿಡಿಸ್ತಾ ಹೋಗಿ. ಹಾಗೆ ಮತ್ತು ಪ್ಲಸ್ ಏನಪ್ಪ ಅಂತಂದರೆ ಸೊ ಜಿ ಕೆ ಟುಡೇ ಆಗಿರ್ಬೋದು, ಹಾಗೆ ಏನು ಆ ಗೆಟ್ವೇಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಡೈಲಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಪೇಪರ್ ಕಟಿಂಗ್ಸನ್ನು ಹಾಕ್ತಿರ್ತಾರೆ. ಹಾಗೆ ನಮ್ಮ ಒಂದು Spardha Kalagni YouTube channel, Telegram channel ಕೂಡ ಇದೆ. ಸೊ ಅದರಲ್ಲಿ ಏನು ಮಾಡ್ತೀವಿ, ಪೇಪರ್ ಕಟಿಂಗ್ಸನ್ನು ಹಾಕ್ತಾ ಇರ್ತೀವಿ. ಹಾಗೆ ಪ್ಲಸ್ ಏನು ವೆಬ್ಸೈಟಲ್ಲಿ ಬರ್ತಕ್ಕಂಥ ಏನು ಟಾಪಿಕ್ಸ್ಗಳಿರ್ತವೆ ಅಥವಾ ಟಾ ಇವು ಇರ್ತವೆ, ಕರೆಂಟ್ ಅಫೇರ್ಸ್ ಇರ್ತವೆ. ಸೊ ಅವುಗಳನ್ನು ಕೂಡ ನಾವು ಹಾಕ್ತಾ ಇರ್ತೀವಿ. ಸೊ ನೀವೇನು ಮಾಡೋದು ಬೇಡ, ಜಾಸ್ತಿ ರಿವಿಷನ್ ಇದಕ್ಕೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸ್ಗೆ ಜಸ್ಟ್ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ. ಜಾಯ್ನ್ ಆದರೆ ಅಂತಂದರೆ ನಿಮಗೆ ಡೈಲಿ ಎಲ್ಲ ಸಿಗುತ್ತೆ. ಡೈಲಿ ಪೇಪರ್ ಕಟಿಂಗ್ಸ್ ಹಾಕ್ತೀವಿ. ಹಾಗೆ ಜಿ ಕೆ ಟುಡೇ ಆಗಿರ್ಬೋದು, ಮತ್ತು ಏನು ಅಡ್ಡ ಅಡ್ಡ ಟೂ ಫೋರ್ ಸೆವೆನ್ದು ಅಲ್ಲಿ ಇರ್ತಕ್ಕಂಥ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಹಾಗೆ ಮತ್ತು ಇನ್ನಿರ್ತಕ್ಕ ವೆಬ್ಸೈಟಲ್ಲಿ ಇರ್ತಕ್ಕಂಥ ಏನು ಕರೆಂಟ್ ಅಫೇರ್ಸ್ ಬರ್ತವೆ, ಸೊ ಅವುಗಳನ್ನ ಎಲ್ಲವೂ ಕೂಡ ನಾವು ಅದರಲ್ಲಿ ಕವರ್ ಮಾಡ್ತಾ ಹೋಗ್ತೀವಿ. ಸಾಧ್ಯವಾದರೆ ಕೆಳಗಡೆ ಲಿಂಕ್ ಇರ್ತದೆ, ತದನಂತರದಲ್ಲಿ ಆ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಮಾಡಿ ಅದರಲ್ಲೆಲ್ಲವೂ ಕೂಡ ನಿಮಗೆ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳು ಸಿಗ್ತದೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಇದನ್ನು ಬಿಟ್ಟರೆ ಇನ್ನು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಏನು ಮಾಡಿ ಅಂತಂದರೆ, ಸೊ ಮೆಂಟಲ್ ಎಬಿಲಿಟಿ ನೀವು ಕೋಚಿಂಗನ್ನು ತೆಗೆದುಕೊಂಡ್ರೆ ಕೋಚಿಂಗ್ ಕ್ಲಾಸಸ್ಗಳನ್ನ ನೋಟ್ಸ್ ಇರ್ತಾರೆ, ಸೊ ಅದನ್ನು ರೆಫರ್ ಮಾಡಿ. ಇಲ್ಲ ಅಂತಂದರೆ ಯೂಟ್ಯೂಬ್ ಚಾನಲ್ಸ್ಗಳಿರ್ತವೆ, ಅಲ್ಲಿ ಫ್ರೀಯಾಗಿ ನಿಮಗೆ ಎಷ್ಟು ಚಾನಲ್ಗಳಲ್ಲಿ ಯೂಟ್ಯೂಬ್ಗೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳನ್ನ ಮಾಡ್ತಿರ್ತಾರೆ. ಸೊ ಅವುಗಳನ್ನ ನೋಡ್ಕೊಳ್ಳಿ. ಅವುಗಳನ್ನ ನೋಡ್ಕೊಂಡು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ ಮತ್ತು ಯಾವ ಟಾಪಿಕ್ ಮೇಲೆ ಆ ಒಂದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿದ್ದಾರೆ ಎಂಬುದನ್ನು ಸ್ವಲ್ಪ ಒಂದ್ಸಲ ನೋಡಿಕೊಂಡು ಸೊ ಅವುಗಳನ್ನ ಏನು ಮಾಡಿ ಸೊ ಬಿಡಿಸ್ತಾ ಹೋಗಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಇಷ್ಟೆಲ್ಲ ಆಯಿತು. ಇದನ್ನು ಬಿಟ್ಟು ಸರ್ ಮತ್ತೆ ನೆಕ್ಸ್ಟ್ ಏನು ಓದ್ಬೋದು ಅಂತಂದರೆ, ಇದನ್ನು ಬಿಟ್ಟು ಇಷ್ಟು ಸದ್ಯಕ್ಕೆ ಇಷ್ಟು ಓದಿ, ಇಷ್ಟ ಆದ ನಂತರ ಇವೆಲ್ಲ ಏನು ಹೇಳಿದ್ದೀನಿ, ಸಿಕ್ಸ್ ಟು ಟೆಂತ್ ಆಗಿರ್ಬೋದು, ನಿಮ್ಮ ಒಂದು ಕ್ಲಾಸಿಕ್ ಕೋಚಿಂಗ್ ನೋಟ್ಸ್ ಆಗಿರ್ಬೋದು, then ಮತ್ತು ಇದು ಪರಮ್ ಆಗಿರ್ಬೋದು, ನೂತನ್ ಜಿ ಕೆ ಆಗಿರ್ಬೋದು, ಮತ್ತು P C P S I question bank bank ಆಗಿರ್ಬೋದು, ಡೈಸ್ ಆಗಿರ್ಬೋದು, ಇವನ್ನೆಲ್ಲ ಓದಿ ಮುಗಿಸಿದ ನಂತರ, ಇವನ್ನೆಲ್ಲ ಆಯಿತು ಮುಗಿಸಿದ ನಂತರ ಟೈಮ್ ಸಿಕ್ಕರೆ ನಿಮ್ಗೆ ಏನು ಮಾಡಿ ಅಂತಂದರೆ ಆಥರ್ಸ್ ಬುಕ್ಕಿಗೆ ಹೋಗಿ. ಸೊ ಒಮ್ಮೆಲೇ ಏನು ಮಾಡಬೇಡಿ, ಆಥರ್ಸ್ ಬುಕ್ಕಿಗೆ ಹೋಗಬೇಡಿ. ಯಾಕಂದರೆ ನೋಡೋಕ್ಕೆ ಬುಕ್ಸ್ ಆಥರ್ಸ್ ಬುಕ್ಕು ಇಷ್ಟು ದಪ್ಪ ಇರುತ್ತೆ. ಸೊ ಒಮ್ಮೆ ನೀವು ನೋಡೋದು ಕೂಡಲೇ ಇಷ್ಟೆಲ್ಲ ಓದೋದು ಯಾವಾಗ, ಒಂದೊಂದು ಬುಕ್ಸೇ two hundred three hundred five hundred ಮಟ್ಟ ಇರುತ್ತೆ. ಸೊ ಅವನ್ನೆಲ್ಲ ನೀವು ಓದ್ಕೋತ ಕುಂಡ್ರೋಕ್ಕಿಂತ ಏನಾಗುತ್ತೆ ಅಂದರೆ ಸಮಯ ವ್ಯರ್ಥ ಆಗುತ್ತೆ. ಸೊ ನೀವೇನಾಗುತ್ತೆ ಫಸ್ಟ್ ಸ್ಟೆಪ್ಪಲ್ಲೇ ಗಾಬರಿ ಆಗಿಬಿಡ್ತಾರೆ. ಸೊ ಎಲ್ಲ ಸಬ್ಜೆಕ್ಟು ಇಷ್ಟಿಷ್ಟು ಓದಬೇಕಲ್ಲಪ್ಪ ಅಂತ. ಸೊ ಅದಕ್ಕೇನು ಮಾಡಿ, ಸಾಧ್ಯವಾದಷ್ಟು ಸಣ್ಣ ಸಣ್ಣ ಪುಸ್ತಕಗಳನ್ನ ಓದ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಇವೇ ಬೇನ್ ಅಂತ ಹೇಳ್ತಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸ್ಟಾರ್ಟಿಂಗ್ ಸಣ್ಣ ಸಣ್ಣ ಸ್ಟೆಪ್ದಿಂದ ಸ್ಟಾರ್ಟ್ ಮಾಡಿ. ಅದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಪುಸ್ತಕಗಳು, ಅಂದರೆ ಎಕ್ಸಾಂಪಲ್ ಸಿಕ್ಸ್ ಟು ಟ್ವೆಲ್ತ್ವರೆಗೆಲ್ಲ ಸಣ್ಣ ಸಣ್ಣ ಪುಸ್ತಕಗಳಿರ್ತವೆ. ನಿಮ್ಗೆ ಏನು ಮಾಡೋಗುತ್ತೆ, ಓದ್ ಕೂಡಲೇ ಅರ್ಥ ಆಗುತ್ತೆ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಆದರೆ ನೀವು ಡೈರೆಕ್ಟ್ ಆಥರ್ಸ್ ಬುಕ್ಕನ್ನು ಹಿಡಿದ್ರೆ ಅಲ್ಲಿ ಓದೋದಕ್ಕೂ ಸ್ವಲ್ಪ ನಿಮಗೆ ಕಠಿಣ ಆಗುತ್ತೆ, ಮತ್ತು ಸಬ್ಜೆಕ್ಟು ಕೂಡ ಬೇಗ ಬೇಗ ಮುಗಿಯೋಕ್ಕಾಗಲ್ಲ. ಸೊ ಆ ಒಂದು ದೃಷ್ಟಿಯಿಂದ ಏನು ಮಾಡಿ, ಸಾಧ್ಯವಾದಷ್ಟು ಸಿಕ್ಸ್ತ್ ಟ್ವೆಲ್ತ್ವರೆಗೂ ಮೈನ್ ಬೇಸಿಕ್ ಮುಗಿಸ್ಕೊಂಡು ಬಂದು ಸೊ ಏನು ಹೇಳಿದ್ದೀನಿ, ಸೊ ಆ ಒಂದು ಪುಸ್ತಕಗಳನ್ನ ರೆಫರ್ ಮಾಡಿಕೊಂಡು ಓದ್ಕೊಳ್ಳಿ. Then ಇದಾದ ನಂತರ ಆಥರ್ಸ್ ಬುಕ್ಗಳನ್ನ ನೀವು ನೋಡ್ತಾ ಓದ್ಕೊ ಹೋಗ್ಬೋದು. ಅದ್ರ ಜೊತೆ ಏನು ಮಾಡಿ ಅಂತಂದರೆ ಈ ಹಿಂದೆ ಏನು ಓದಿರ್ತೀರಿ, ಸೊ ಏನು ಜಿ ಕೆ ಆಗಿರ್ಬೋದು, ಅವುಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಏನು ಓದಿರ್ತೀರಿ, ಸೊ ಅದನ್ನು ಡೈಲಿ ಅದಕ್ಕೆ ಒನ್ ಅವರ್ ಎತ್ತಿಟ್ಬಿಡಿ. ಸೊ ಅವುಗಳನ್ನ ಏನು ಮಾಡಿ ರಿವಿಷನ್ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ. ಹಾಂ ಸರ್, ಇಷ್ಟ ಆಯಿತು. ಏನಪ್ಪ ಅಂದರೆ ಪುಸ್ತಕಗಳನ್ನಾಯಿತು, ಯಾವ ಓದಬೇಕಾಯ್ತು, ಏನೇನಾಯಿತು ಅಂತ ಆಯಿತು. ಹಾಗಾದರೆ ಇನ್ನೇನು ಮಾಡ್ಬೇಕು ಸರ್? ಸರ್ ಹೆಂಗೆ ಕೆಲವೊಂದಿಷ್ಟು ಅಭ್ಯರ್ಥಿಗಳಿರ್ತಾರೆ, ಸರ್ ನಮಗೆ ಓದೋಕ್ಕೆ ಕಷ್ಟ ಆಗ್ತಿದೆ, ಸೊ ಯಾವ ರೀತಿಯಾಗಿ ಓದಬೇಕು ಅದೇ ತಿಳಿತಾ ಇಲ್ಲ, ನೋಡೋಕೆ ಕುಂತ್ರೆ ನಿದ್ದೆ ಬರುತ್ತೆ. ಸೊ ಆ ರೀತಿ ಇರ್ತಕ್ಕಂಥ ಅಭ್ಯರ್ಥಿಗಳಿರ್ತಾರೆ. ಸೊ ಅವರಿಗೆ ಒಂದಿಷ್ಟು ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳೋದಂದ್ರೆ, ಅಂದರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳೇ ಸರ್ ಓದೋಕೆ ಕುಂತ್ರೆ ಪ್ರಾಬ್ಲಮ್ ಆಗುತ್ತೆ ಸರ್, ಸರಿಯಾಗಿ ಸಬ್ಜೆಕ್ಟ್ ಇದಾಗಲ್ಲ, ಅಂಥವ್ರು ಏನು ಮಾಡಿ ಅಂದರೆ ಸಾಧ್ಯವಾದಷ್ಟು ಏನು ಮಾಡಿ, ಸೊ ಹಳೆ ಕ್ಲಾಸನ್ನು ಕೇಳಿ. ಸೊ ಯಾವ ರೀತಿ ಅಂದರೆ ಎಕ್ಸಾಂಪಲ್ ವಿಜಯ್ ಭವ್ ಆಗಿರ್ಬೋದು, ಸಾಧನಾ ಅಕಾಡೆಮಿ ಆಗಿರ್ಬೋದು, ಹಾಗೆ ವಿಜಯ್ ಪತ್ತಲ್ ಆಗಿರ್ಬೋದು, ಈ ರೀತಿ ಏನು ಯೂಟ್ಯೂಬ್ ಚಾನಲ್ಗಳಿದ್ದಾವೆ. ಸೊ ಅಲ್ಲಿ ಏನು ಮಾಡಿದರೆ ಸಬ್ಜೆಕ್ಟ್ ವೈಸು ಆ ಮ್ಯಾರಥಾನ್ ಕ್ಲಾಸಸ್ಗಳಿದ್ದಾವೆ. ಅಂದರೆ ಎಕ್ಸಾಂಪಲ್ I ಸಿಗೆ ಸಂಬಂಧಪಟ್ಟಂತೆ ಒಂದು ನಾಲ್ಕು ಅವರು ಐದು ಅವರ್ ಕ್ಲಾಸ್ಗಳಿದ್ದಾವೆ. ಹಾಗೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ, ಪ್ರಾಚೀನ ಭಾರತ ಇತಿಹಾಸ ಸಂಬಂಧಪಟ್ಟಂತೆ ಸೊ ಅಲ್ಲಿ ಕ್ಲಾಸ್ಗಳು ಸಿಗ್ತವೆ. ಅದನ್ನು ಬಿಟ್ಟರೆ ಮತ್ತೆ ಕೆ ಎಂ ಸುರೇಶ್ ಅವರ ಕ್ಲಾಸಲ್ಲಿ ಅಲ್ಲಿಯೂ ಕೂಡ ನಿಮ್ಗೆ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಐ ಸಿಗೆ ಸಂಬಂಧಪಟ್ಟಂತೆ ಕ್ಲಾಸ್ಗಳು ಸಿಗ್ತವೆ. ಸೊ ಏನು ಮಾಡಿ ಅಂತಂದರೆ ಎಲ್ಲ ವಿಡಿಯೋಗಳನ್ನ ನೋಡೋದಕ್ಕಿಂತನೂ ಕೆಲವೊಂದಿಷ್ಟು ಟಾಪಿಕ್ಗೆ ಸಂಬಂಧಪಟ್ಟಂತೆ ಅಥವಾ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ವಿಡಿಯೋಗಳಂತ ಇರ್ತವೆ. ಸೊ ಅವುಗಳನ್ನ ಏನು ಮಾಡಿ, ಸೊ ಅವುಗಳನ್ನ ಒಂದು ರೌಂಡ್ ಓದ್ಕೊಂಡು ಬಂದು, ಇಲ್ಲ ಒಂದು ರೌಂಡ್ ನೋಡ್ತಾ ಹೋಗಿ. ಸಾಧ್ಯವಾದರೆ ಅವುಗಳನ್ನು ಕೂಡ ಸಾಧ್ಯವಾದರೆ ನೋಟ್ಸ್ ಮಾಡಿ, ಇಲ್ಲ ಅಂತಂದರೆ ಸಬ್ಜೆಕ್ಟಲ್ಲಿ ಆಲ್ರೆಡಿ ನಿಮ್ಗೆ ಏನು ಬುಕ್ಸ್ಗಳಿರ್ತವೆ, ಸೊ ಅದರಲ್ಲಿ ಆ ಸಬ್ಜೆಕ್ಟ್ಗಳು ಕವರ್ ಆಗಿರ್ತವೆ ಆಲ್ಮೋಸ್ಟು. ಆದರೆ ನಿಮ್ಗೆ ಏನಾಗುತ್ತೆ ಅಂತಂದರೆ ಒಂದ್ಸಲ ಆ ಒಂದು ವಿಡಿಯೋಗಳನ್ನ ನೋಡಿದರೆ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಸಬ್ಜೆಕ್ಟ್ ಈಸಿ ಅನಿಸುತ್ತೆ. ಸೊ ಆ ರೀತಿ ಏನು ಮಾಡಿ, ಯಾವ ಒಂದು ಸಬ್ಜೆಕ್ಟ್ ಓದ್ ಓದಬೇಕಂತಿದ್ರೆ, ಎಕ್ಸಾಂಪಲ್ ಈಗ ಇಷ್ಟನ್ನೇ ಸ್ಟಾರ್ಟ್ ಮಾಡ್ತಿದೆ ಅಂತಂದರೆ ಇಷ್ಟಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಕ್ಲಾಸ್ಗಳಿದ್ದಾವೆ ಅಂದರೆ ಎಕ್ಸಾಂಪಲ್ ಈಗ ಆಲ್ರೆಡಿ ಹೇಳಿದಾಗೆ ವಿಜಯಬೋಧಲ್ಲಿ ಮತ್ತು ಇದರಲ್ಲಿ ಏನು ಮಾಡಿದೆ ಅಂತಂದರೆ ಒಂದು ಫುಲ್ ಮ್ಯಾರಥಾನ್ ಕ್ಲಾಸ್ಗಳಿದೆ. ಸೊ ಅದನ್ನು ನೋಡಿ, ಈಗೇನು ಜಾಸ್ತಿ ಏನಿಲ್ಲ, ಒಂದು ಏಳು ಅವರ್ ಕ್ಲಾಸ್ ಏಳು ಅವರ್ ಕ್ಲಾಸಸ್ ಇದೆ. ಸೊ ಡೈಲಿ ಸಾಧ್ಯವಾದಷ್ಟು ಒನ್ ಅವರು ಎರಡು ಅವರು ಆ ಕ್ಲಾಸ್ಗಳನ್ನ ನೋಡಿಕೊಂಡು ನೋಡಿಕೊಂಡ್ರೆ ಏನಾಗುತ್ತೆ, ನಿಮಗೆ ಸಬ್ಜೆಕ್ಟ್ ಈಸಿ ಅನಿಸುತ್ತೆ. ನೆಕ್ಸ್ಟ್ ನೀವು ಏನು ಮಾಡ್ಬೋದು, ಮುಂದೆ ಆ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಏನು ಬೇರೆ ಓದ್ ಪುಸ್ತಕಗಳನ್ನ ಓದ್ತಿರ್ತೀರಲ್ಲ, ಸೊ ಅವಾಗ ನಿಮ್ಗೆ ಏನಾಗುತ್ತೆ, ಈಸಿ ಅನಿಸ್ಬಿಡುತ್ತೆ. ಎಲ್ಲರೂ ನೋಡಿದ್ದೀನಲ್ಲಪ್ಪ, ಕೇಳಿದ್ದೀನಿ, ಇಂಪಾರ್ಟೆಂಟ್ ಇದೆ ಅಂತ ನಿಮಗೆ ಈಸಿಯಾಗಿ ಅನಿಸುತ್ತೆ. ಸೊ ನೀವೇನು ಮಾಡ್ಬೋದು, ಸೊ ಬೇಗ ಬೇಗ ಓದ್ಕೋತ ಹೋಗ್ಬೋದು. ಸೊ ಇದಾದ ನಂತರ ಇನ್ನೊಂದು ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಇರುತ್ತೆ, ಸರ್ ಓದ್ಬೇಕಂತೀನಿ, ಸೊ ಯಾವ ರೀತಿ ಓದಬೇಕು ಅನ್ನೋದೇ ಗೊತ್ತಿಲ್ಲ ಅಂತ ಕೆಲವೊಂದಿಷ್ಟು ಅಭ್ಯರ್ಥಿಗಳಿರ್ತೀವಿ. ಸೊ ಆ ರೀತಿ ಅಭ್ಯರ್ಥಿಗಳು ಏನು ಮಾಡ್ಬೇಕಂತಂದ್ರೆ, ಸೊ ಎಕ್ಸಾಂಪಲ್ ಯಾವುದೇ ಒಂದು ಪುಸ್ತಕವನ್ನು ತೆಗೆದುಕೊಂಡ್ರೆ, ಸೊ ಏನು ಮಾಡಿ ಅಂತಂದರೆ, ಸೊ ಒಂದು ರೌಂಡ್ ಆ ಪುಸ್ತಕವನ್ನು ಕಣ್ಣಾಸಿ, ಅಂದರೆ ಈ ಪುಸ್ತಕದಲ್ಲಿ ಏನಿದೆ, ಸೊ ಟಾಪಿಕ್ಸ್ಗಳು ಯಾವ್ಯಾವ ಇದಾವೆ, ಸೊ ಇಂಡೆಕ್ಸಲ್ಲಿ ಏನು ಯಾವ್ಯಾವ ಟಾಪಿಕ್ಸ್ಗಳನ್ನು ಕೊಟ್ಟಿದ್ದಾರೆ, ಸೊ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಯಾವುವು, ಸೊ ಈ ರೀತಿ ಇರತಕ್ಕಂಥ ಎಲ್ಲ ಒಂದು ರೌಂಡ್ ಏನು ಮಾಡಿ ಆ ಒಂದು ಪುಸ್ತಕನ ಕಣ್ಣಾಸಿ, ಒಂದು ಐದು ನಿಮಿಷ ಕಣ್ಣಾಸಿ ಸಾಕು. ನಂತರ ನಂತರ ಏನು ಮಾಡಿ ಅಂತಂದರೆ, ಸೊ ಒಂದು ಟಾಪಿಕನ್ನು ತೆಗೆದುಕೊಂಡ್ರೆ ಫಸ್ಟ್ ಪೇಜು ಒಂದು ಫಸ್ಟ್ ಟಾಪಿಕ್ ಬರುತ್ತೆ. ಸೊ ಫಸ್ಟ್ ಟಾಪಿಕಲ್ಲಿ ಏನು ಮಾಡಿ ಅಂತಂದರೆ ಏನು ಮಾಡೋಕೆ ಹೋಗಬೇಡಿ, ಜಸ್ಟ್ ಒಂದ್ಸಲ ಏನು ಮಾಡಿ ಒಂದು ಪೇಜ್ ಫುಲ್ಲನ್ನು ಓದ್ತಾ ಹೋಗಿ. ಸೊ ಮೇಲಿಂದ ಹಿಡಿದು ಕೆಳಗಿನ ಮಟ್ಟ ಒಂದು ಪೇಜ್ ಫುಲ್ಲನ್ನು ಓದಿ. ಸೊ ಏನು ಅಂಡರ್ಸ್ಟ್ಯಾಂಡಿಂಗ್ ಬೇಡ, ಏನು ಬೇಡ, ಸುಮ್ಮನೆ ಓದ್ತಾ ಹೋಗಿ ಒಂದು ರೌಂಡು. ಸೊ ಒಂದು ರೌಂಡ್ ಓದ್ತಾ ಹೋಗಿ ಎಂಡಿಗೆ ಒಂದು ಪೇಜ್ ಆ ಎಂಡಿಗೆ ಬಂತಲ್ಲ, ತದನಂತರ ಏನು ಮಾಡಿ ಸೆಕೆಂಡ್ ಡೇ ಆ ಒಂದು ಫಸ್ಟ್ ಪೇಜನ್ನು ಏನು ಮಾಡಿ, ಸೊ ಮತ್ತೆ ರೀಡಿಂಗ್ ಮತ್ತೆ ಏನು ಮಾಡಿ ಅಂತಂದರೆ, ಸೊ ಆ ಒಂದು ಓದಿರ್ತಕ್ಕಂಥ ಆ ವಿಷಯದಲ್ಲಿ ಅಥವಾ ಒಂದು ಟಾಪಿಕ್ನಲ್ಲಿ ಸೊ ಯಾವುದು ಇಂಪಾರ್ಟೆಂಟ್ ಇದೆ, ಸೊ ಯಾವೊಂದು ಇಂಪಾರ್ಟೆಂಟ್ ಇದೆಯಲ್ಲ, ಸೊ ಅದನ್ನ ಹೈಲೈಟ್ ಮಾಡ್ತಾ ಹೋಗಿ. ಸೊ ಹೈಲೈಟ್ ಮಾಡ್ತಾ ಹೋಗಿ. ಸೊ then ಏನು ಮಾಡಿ ಅಂತಂದರೆ ಆ ಒಂದು ಹೈಲೈಟ್ ಮಾಡಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ಏನು ಮಾಡಿ ಮತ್ತೆ ಒಂದು ಮತ್ತೆ ಒಂದು ಸಲ ರಿವಿಷನ್ ಮಾಡ್ತಾ ಹೋಗಿ. ಸೊ ತಮಗೆಲ್ಲರೂ ಗೊತ್ತಿದೆ, ಸೊ ಇಷ್ಟೆಲ್ಲ ಓದಬೇಕಪ್ಪ ಇಷ್ಟೆಲ್ಲ ಅಂತಂದರೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಬುಕ್ಸ್ ಟಚ್ ಸ್ವಲ್ಪ ಕಡಿಮೆ ಬಿಟ್ಟಿರ್ತಾರೆ, ಅಂದರೆ ಟಚ್ ಇರಲ್ಲ. ಸೊ ಅಂಥ ಅಭ್ಯರ್ಥಿಗಳಿಗೆ ಏನಾಗುತ್ತೆ ಅಂದರೆ, ಸೊ ಸ್ಟಾರ್ಟಿಂಗಲ್ಲೇ ಬುಕ್ ಹಿಡಿದು ಕೂಡಲೇ ಇಷ್ಟು ದಪ್ಪ ಪುಸ್ತಕಗಳಿರ್ತವೆ, ಸೊ ಇವುಗಳನ್ನ ಯಾವಾಗ ಓದೋದು, ಯಾವಾಗ ಕವರ್ ಮಾಡೋದು ಅಂತ ಸ್ವಲ್ಪ ಟೆನ್ಷನ್ನಲ್ಲಿರ್ತಾರೆ. ಅಂಥವ್ರು ಏನು ಮಾಡಿ ಅಂದರೆ ಸಾಧ್ಯವಾದಷ್ಟು ಈ ರೀತಿಯಾಗಿರ್ತಕ್ಕಂಥ ಮಾಡ್ತಾ ಹೋಗಿ. ಸೊ ಈ ರೀತಿ ಏನು ಮಾಡಿ ಫಸ್ಟಿಗೆ ಸ್ಟಾರ್ಟಿಂಗ್ ಒಂದು ಪೇಜ್ ಏನು ಮಾಡಿ ಸ್ಟಾರ್ಟಿಂಗ್ ಒಂದರಿಂದ ಎಂಡಿನ ಫಸ್ಟ್ ಅಂದರೆ ಎಂಡಿವರೆಗೂ ಓದ್ಕೋತಾ ಹೋಗಿ.
Then ಅವುಗಳಿಗೆ ಸಂಬಂಧಪಟ್ಟಂತೆ ಏನು ಹೈಲೈಟ್ಸ್ ಇರ್ತವೆ, ಸೊ ಅವುಗಳನ್ನ ಹೈಲೈಟ್ ಮಾಡ್ತಾ ಹೋಗಿ. Then highlight ಮಾಡಿದ ನಂತರ ಆ ಏನು ಹೈಲೈಟ್ ಪಾಯಿಂಟ್ಗಳಿರ್ತವೆ ಅವುಗಳನ್ನ ಏನು ಮಾಡಿ ಹೈಲೈಟ್ ಪಾಯಿಂಟ್ಗಳನ್ನ ಓದ್ತಾ ಹೋಗಿ. ಸೊ ಈ ರೀತಿ ಏನು ಮಾಡಿ ಓದ್ತಾ ಹೋಗಿ. ಡೈಲಿ ಒಂದು ಟಾಪಿಕ್ಕು, ಎರಡು ಟಾಪಿಕ್ ಈ ರೀತಿ ಮಾಡ್ತಿರ್ತೀರಲ್ಲ. ಸೊ ಇವತ್ತು ಏನು ಟಾಪಿಕ್ಗಳನ್ನ ಓದಿರ್ತೀರ, ಸೊ ನೆಕ್ಸ್ಟ್ ದಿನ ಬರಬೇಕಾದ್ರೆ ಸೊ ಏನು ಹೈಲೈಟ್ ಪಾಯಿಂಟ್ಗಳನ್ನ ಮಾಡಿರ್ತೀರಲ್ಲ, ಸೊ ಅವುಗಳನ್ನ ಹೈಲೈಟ್ ಪಾಯಿಂಟ್ಗಳನ್ನ ಓದ್ಕೊಂಡು ನೆಕ್ಸ್ಟ್ ಡೇಗೆ ಹೋಗಿ. ಸೊ ನೆಕ್ಸ್ಟ್ ಡೇಗೆ ಹೋಗೋದಂದ್ರೆ ಏನಾಗುತ್ತೆ, ಸೊ ಈ ಹಿಂದೆ ಏನು ಓದಿದ್ದೀನಿ ಅನ್ನೋದು ಕೂಡ ರಿವಿಷನ್ ಆಗುತ್ತೆ. Then ನಿಮ್ಗೆ ಏನಾಗುತ್ತೆ, ರೀಕಾಲ್ ಆದಂಗೆ ಆಗುತ್ತೆ. ಸ್ವಲ್ಪ ಏನು ನೆನಪಿಗೆ ಉಳಿಯೋದಿಲ್ಲ ಅಂತ ಏನು ಅಭ್ಯರ್ಥಿಗಳಿರ್ತಾರೆ, ಸೊ ಅವ್ರಿಗೇನಾಗುತ್ತೆ ಅಂದರೆ ಸ್ವಲ್ಪ ಈಸಿ ಆಗುತ್ತೆ. ಅಂದರೆ ನೆ ನೆನಪಿಟ್ಕೊಳ್ಬೋದು. ಅಂದರೆ ಯಾವ ರೀತಿಯಾಗಿ ನಾವು ಎಷ್ಟು ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ಗಿಂತನೂ ನಾವು ಎಷ್ಟು ರಿವಿಷನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತದೆ. ಸೊ ನೀವು ಆ ರೀತಿಯಾಗಿರ್ತಕ್ಕಂಥ ಮಾಡ್ತಾ ಹೋಗಿ. ಸೊ ಏನು ಎಕ್ಸಾಂಪಲ್ ಆಗಿ ಫಸ್ಟ್ನೇ ದಿನ ಓದಿರ್ತೀರಲ್ಲ, ಸೊ ಅದನ್ನು ಎರಡನೇ ದಿನ ಓದ್ಬೇಕಾದ್ರೆ ಫಸ್ಟ್ನೇ ದಿನ ಏನು ಓದಿರ್ತೀರಿ ಅನ್ನೋದನ್ನು ಸ್ವಲ್ಪ ಈ ಪಾಯಿಂಟ್ಸ್ಗಳನ್ನ ನೋಡ್ತಾ ಹೋಗಿ. ಸೊ ಎರಡನೇ ದಿನ ಓದಿ, ಹಾಗೆ ನೆಕ್ಸ್ಟ್ ಥರ್ಡ್ ಡೇ ಮೂರನೇ ದಿನ ಬರಬೇಕಾದ್ರೆ ಸೊ ಮರನೇ ಒಂದನೇ ದಿನ ಮತ್ತು ಎರಡನೇ ದಿನ ಏನು ಓದಿರ್ತೀರಲ್ಲ ಅದನ್ನು ಏನು ಮಾಡಿ ಕೀ ಪಾಯಿಂಟನ್ನು ಇರ್ತಾವಲ್ಲ, ಸೊ ಹೈಲೈಟ್ ಮಾಡಿರ್ತಕ್ಕಂಥದ್ದು, ಸೊ ಅದನ್ನು ಓದಿ. ಹಾಗೆ ಮೂರನೇ ದಿನ ಹೋಗಿ ಈ ರೀತಿಯಾಗಿರ್ತಕ್ಕಂಥ ಏನು ಮಾಡಿ, ಸೊ ಆರು ದಿನ ಮಾಡಿ ಆರು ದಿನ ಮಾಡಿ ಏಳನೇ ದಿನ ಏನು ಮಾಡೋದಕ್ಕೆ ಹೋಗಬೇಡಿ. ಸೊ ಏಳನೇ ದಿನ ಏನು ಮಾಡಿ ಅಂತಂದರೆ ಏಳನೇ ದಿನ ಹೊಸ ಸಬ್ಜೆಕ್ಟನ್ನು ಓದೋದು ಅವಶ್ಯಕತೆ ಇಲ್ಲ. ಸೊ ಆರು ದಿನ ಏನನ್ನ ಓದಿದ್ರಿ, ಸೊ ಏನು ಹೈಲೈಟ್ಸ್ ಎಲ್ಲ ಮಾಡ್ಕೊಂಡಿರ್ತಿರಲ್ಲ, ಸೊ ಅದನ್ನೇ ಆರು ದಿನ ಓದಿದ್ದನ್ನೇ ಏನು ಮಾಡಿ ಏಳನೇ ದಿನನೂ ಓದಿ. Then ಮತ್ತೆ ಎಂಟನೇ ದಿನ ಓದಿರ್ತಿರಲ್ಲ, ಮತ್ತೆ ನಾವಾಗ ನೆಕ್ಸ್ಟ್ ಟಾಪಿಕನ್ನು ಓದಿ ಮತ್ತೆ ಆ ರೀತಿ ಮಾಡ್ತಾ ಹೋಗಿ. ಸೊ ನಿಮಗೆ ಈಸಿ ಅನಿಸುತ್ತೆ. ಯಾವ ರೀತಿ ಅಂತಂದರೆ ಈ ರೀತಿ ಮಾಡ್ತಾ ಹೋದರೆ ಈಸಿ ಈಸಿ ಅನಿಸುತ್ತೆ. ಸೊ ನಾನು ಯಾವ ರೀತಿ ಮಾಡಿದ್ದೆ, ಸೊ ನನಗೆ ಎಷ್ಟು ಅನುಕೂಲ ಆಯಿತು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಯಾವ ರೀತಿ ಅನುಕೂಲ ಇದೆ, ಸೊ ಆ ರೀತಿ ಮಾಡ್ತಾ ಹೋಗಿ. Then ಮೊದಲನೇದಾಗಿ ಏನಪ್ಪ ಅಂತಂದರೆ ಈ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಏನು ರಿವಿಷನ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕೆಲವೊಂದಿಷ್ಟು ಓದಿದ್ದು ಕೂಡ ನೆನಪು ಉಳಿದಿಲ್ಲ ಅಂದು ಅನ್ನೋಕ್ಕಂಥ ಏನು ಮೈಂಡ್ಸೆಟ್ ಇರ್ತದೆ. ಸೊ ಅದನ್ನ ಏನು ಮಾಡಿ ಮೊದಲು ತೆಗೆದಾಕ್ಬಿಡಿ, ನೀವು ಮೈಂಡಿಂದ ತೆಗೆದ್ಬಿಡ್ರಿ ತೆಗೆದಾಕ್ಬಿಡಿ. ಯಾಕಂದರೆ ಈಗ ನಿಮ್ಮ ಜೊತೆ ಇದ್ದವರೇನು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಹೋಗಿ ಸೆಲೆಕ್ಷನ್ ಆಗಿ ಸೇರಿದ್ದಾರೆ ಅಂತಂದರೆ ಸೊ ನಿಮಗೂ ಆ ಒಂದು ಸಾಮರ್ಥ್ಯ ಇರ್ತದೆ. ಸೊ ಎಲ್ಲರಲ್ಲೂ ಆ ಒಂದು ಸಾಮರ್ಥ್ಯ ಇರ್ತದೆ. ಆ ಒಂದು ಸಾಮರ್ಥ್ಯನ ನೀವು ಬೆಳಕಿಗೆ ತರಬೇಕಾಗಿರ್ತದೆ. ಸೊ ಯಾವ ರೀತಿ ಇರ್ತದೆ, ನೀವು ಮಾಡುವಂಥ ಒಂದು ಪರಿಶ್ರಮದಿಂದನೇ ಆ ಒಂದು ಏನು ಸ್ಟ್ರಾಟಜಿ ಆಗಿರ್ಬೋದು, ಇದಾಗಿರ್ಬೋದು, ಅವುಗಳನ್ನೆಲ್ಲ ಕೂಡ ಬೆಳಕಿಗೆ ಬರ್ಬೋದು. ಸೊ ಒಂದು ಸ್ವಲ್ಪ ಕಷ್ಟಪಡಿ ಅಷ್ಟೇ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅಂದರೆ ಹೊಸದಾಗಿ ಏನು ಫೀಲ್ಡಿಗೆ ಬಂದಿರ್ತಾರಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಏನಪ್ಪ ಇಷ್ಟೊಂದು ಪುಸ್ತಕಗಳಿದಾವೆ, ಏನು ಮಾಡೋದು, ಹೆಂಗೆ ಓದೋದು ಎಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಿಧಾನವಾಗಿ ಓದ್ತಾ ಹೋಗಿ, ಅವಸರ ಬೇಡ, ಇನ್ನೂ ತುಂಬ ಸಮಯಗಳಿದ್ದಾವೆ. ಸೊ ಸಾಧ್ಯವಾದಷ್ಟು ಏನು ಹಿಂದೆ ಓದಿದ್ದನ್ನು ಸೊ ಮರನೇ ದಿನ ಓದ್ಬೇಕಾದ್ರೆ ಸ್ವಲ್ಪ ರಿವಿಷನ್ ಮಾಡಿಕೊಂಡು ಓದ್ತಾ ಹೋಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಏನಪ್ಪ ಅಂದರೆ ಸೊ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೇಮಕಾತಿ ಆಗಬೇಕಾದಂಥ ಒಂದು ನೇಮಕಾತಿಗಳ ಬಗ್ಗೆ ಆಗಿರ್ಬೋದು, ಹಾಗೆ ನಾವು ಏನನ್ನ ಓದಬೇಕೆಂಬುದರ ಬಗ್ಗೆ ಆಗಿರ್ಬೋದು, ಹಾಗೆ ಯಾವ ರೀತಿ ಸ್ಟಡಿಯನ್ನು ಮಾಡಬೇಕು ಎಂಬುದರ ಬಗ್ಗೆ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಿದ್ದೀನಿ ಸ್ನೇಹಿತರೆ. ವಿಡಿಯೋ ತುಂಬ ದೊಡ್ಡದಾಗಿರುತ್ತೆ ಅಂತ ಅನ್ಕೊಳ್ಕೋಬೇಡಿ. ಸೊ ವಿಷಯ ಕೂಡ ನಾನು ಅಷ್ಟೇ ಆಳವಾಗಿ ಸ್ವಲ್ಪ ಸಾಧ್ಯವಾದಷ್ಟು ನನಗೆ ಹೇಳಿದ್ದೀನಿ.
ಸ್ನೇಹಿತರೆ, ಮತ್ತೆ ಮುಂದು ಮುಂದಿನ ವಿಡಿಯೋದಲ್ಲೂ ಕೂಡ ನನಗೆ ಸಾಧ್ಯವಾದರೆ ಸಮಯ ಸಿಕ್ಕಾಗೆಲ್ಲ ಮಾಹಿತಿಗಳನ್ನು ನೀಡ್ತಾ ಇರ್ತೀನಿ. ಇಂಪಾರ್ಟೆಂಟ್ ಆಗಿ ನಮ್ಮೊಂದು ಏನು ಟೆಲಿಗ್ರಾಮ್ ಚಾನಲ್ ಇದೆ, ಸ್ಪರ್ಧಾ ಕಾಲಾಗ್ನಿ ಟೆಲಿಗ್ರಾಮ್ ಚಾನಲಲ್ಲಿ, ಸೊ ನಿಮಗೆ ಡೈಲಿ ಪೇಪರ್ ಕಟ್ಟಿಂಗ್ಸ್ ಆಗಿರ್ಬೋದು, ಬೇರೆ ಬೇರೆ ವೆಬ್ಸೈಟ್ನಲ್ಲಿ ಬಿಡ್ತಕ್ಕಂಥ ಏನು ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಹಾಗೆ ಇನ್ನೊಂದು ಜಿ ಕೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಟಾಪಿಕ್ಗಳಾಗಿರ್ಬೋದು. ಸೊ ಅವುಗಳನ್ನೆಲ್ಲವನ್ನು ಕೂಡ ನಾವು ಟೆಲಿಗ್ರಾಮ್ದಲ್ಲಿ ನೀಡ್ತಾ ಇರ್ತೀವಿ. ಸೊ ಅವುಗಳನ್ನ ಸಾಧ್ಯವಾದರೆ ಸಾಧ್ಯ ನಿಮಗೆ ಸಾಧ್ಯವಾದರೆ ಸೊ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿ ಸ್ನೇಹಿತರೆ. ಸೊ ಏನಿಲ್ಲ, ಸೊ ಎರಡು ಸಾವಿರದ ಇಪ್ಪತ್ತೈದು ಬರ್ತಾ ಇದೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ನಿಮ್ದು ಆಗಬೇಕಂದ್ರೆ ನೀವು ಪರಿಶ್ರಮ ಪಡಲೇಬೇಕು, ಬೇರೆ ಯಾವುದೇ ಮಾರ್ಗ ಇಲ್ಲ. ಸೊ ನೀವು ಎಷ್ಟು ಪರಿಶ್ರಮ ಪಡಬೇಕಂದ್ರೆ ನಿಮ್ಮ ಒಂದು ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗಿರಬೇಕು. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಫರ್ಟ್ ಆಗಿದೆ, ಖಂಡಿತ ಯಾವ ಬೇರೆ ಜಾಬೇ ಆಗಿರಲಿ, ಯಾವ ಜಾಬೇ ಆಗಿರಲಿ, ಸೊ ನಿಮಗೆ ಆ ಒಂದು ಖಂಡಿತ ಆ ಜಾಬ್ ಸಿಕ್ಕೇ ಸಿಗ್ತದೆ. ಏನೋ ಒಂದು ಕರೆಕ್ಟ್ ಆಗಿರ್ತಕ್ಕಂಥ ಪ್ಲ್ಯಾನ್ ಮಾಡಿ, ಸೊ ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಈ ಒಂದು ಸಬ್ಜೆಕ್ಟ್ನ ಇಷ್ಟಿಗೆ ಓದಬೇಕು, ಇಷ್ಟನ್ನು ಓದಬೇಕು, ಈ ರೀತಿ ಆಗಿರ್ತಕ್ಕಂಥ ಟೈಮ್ ಟೇಬಲನ್ನು ಹಾಕ್ಕೊಳ್ಳಿ. ಸೊ ಒಂದೆರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು, ಅಂದರೆ ಕೆಲವೊಂದಿಷ್ಟು ದಿನ ಮೈಂಡ್ ಚೆನ್ನಾಗಿರುತ್ತೆ, ಒಂದಷ್ಟು ದಿನ ಮೈಂಡ್ ಚೆನ್ನಾಗಿರಲ್ಲ. ಸೊ ಅವತ್ತು ಏನೋ ಒಂದು ಏನೋ ಪ್ರಾಬ್ಲಮ್ ಆಗುತ್ತೆ. ಆ ರೀತಿಯಾಗಿರ್ತಕ್ಕಂಥ ಒಂದು ಸಮಯದಲ್ಲಿ ಅದೇನು ತಲೆ ಕೆಡ್ಸ್ಕೊಕೆ ಹೋಗ್ಬೇಕು ಅವಶ್ಯಕತೆ ಇಲ್ಲ. ಸೊ ನಿನ್ನೆ ಓದಿಲ್ಲಪ್ಪ, ಅಯ್ಯೋ ನಿನ್ನೆ ಓದೋಕ್ಕಾಗಲಿಲ್ಲ, ಅಯ್ಯೋ ಹಾಗೆ ಹಂಗೆ ಏನು ತಲೆ ಕೆಡ್ಸ್ಕೋ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್ ದಿನ ನೋಡೋದನ್ನ, ಸೊ ನಿನ್ನೆ ದಿನ ನಿನ್ನೆ ಮುಗಿದು ಹೋಯ್ತು. ಸೊ ನಾಳೆ ಬಗ್ಗೆ ನೀವು ಯೋಚನೆ ಮಾಡ್ತಾ, ಸೊ ಇವತ್ತು ಏನು ಮಾಡಬೇಕೆಂಬುದನ್ನು ಇವತ್ತು ಮಾಡಿ, ಆ ಒಂದು ಕರೆಕ್ಟಾಗಿರ್ತಕ್ಕಂಥ ಪ್ಲ್ಯಾನ್ನ ಮಾಡಿಕೊಂಡು ನಿಮ್ಮದೇ ಆದಂಥ ಒಂದು ವೇದಲ್ಲಿ ಕರೆಕ್ಟಾಗಿ ಓದಿ. ಹಾಗೆ ಏನು ಈ ಹಿಂದೆ ನೇಮಕಾತಿ ಆಗಿರ್ತಕ್ಕಂಥ ಏನು ನಿಮ್ಮ ಸ್ನೇಹಿತರು ಇರ್ತಾರೆ, ಸೊ ಅವರ ಸಲಹೆಯನ್ನು ಕೂಡ ಪಡ್ಕೊಳ್ಳಿ. ಸೊ ಯಾರು ಗೆದ್ದಿರ್ತಾರಲ್ಲ ಅವ್ರ ಸಲಹೆಯನ್ನು ಪಡ್ಕೊಳ್ಳಿ, ಯಾರು ಸೋತಿರ್ತಾರಲ್ಲ ಅವ್ರ ಸಲಹೆಯನ್ನು ಪಡ್ಕೊಳ್ಳಿ. ಸೊ ಗೆದ್ದವರಲ್ಲಿ ಕೀ ಪಾಯಿಂಟ್ಸ್ಗಳನ್ನ ತಿಳ್ಕೊಳ್ಳಿ. ಸೊ ನೀವು ಯಾವ ರೀತಿ ಸಕ್ಸಸ್ ಆದ್ರಿ, ಸೊ ಏನು ಸ್ಟಡಿ ಮಾಡಿದ್ರಿ, ನಿಮ್ಮ ಒಂದು ಕೀ ಪಾಯಿಂಟ್ಸ್ ಏನು ಅವ್ರನ್ನ ಕೇಳ್ಕೊಳ್ಳಿ. ಮತ್ತು ಇನ್ನು ಸೋತವರಲ್ಲಿ ಕೇಳ್ಕೊಳ್ಳಿ. ಸೊ ನೀ ಯಾಕೆ ಸೋತೆ, ನೀನು ಕೂಡ ಎಕ್ಸಾಮಲ್ಲಿ ಪಾಸ್ ಆಗ್ಬೋದಿತ್ತಲ್ಲ, ನೀನು ಚೆನ್ನಾಗಿ ಓದಿದೆ, ಸೊ ನೀನು ಏನು ತಪ್ಪುಗಳನ್ನ ಮಾಡಿದೆ, ಸೊ ಅವುಗಳನ್ನ ಪಡೆದುಕೊಂಡು ಏನು ಮಾಡಿ, ಸೊ ನಿಮ್ಮ ಮಾರ್ಗದಲ್ಲಿ ನಿಮ್ಮ ಒಂದು ವೇದಲ್ಲಿ ನಿಮ್ಮ ಒಂದು ಪ್ಲ್ಯಾನ್ ಹಾಕ್ಕೊಂಡು ಮುಂದೆ ಸಾಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಬರುವಂಥ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಬಾಳಿಗೆ ಒಂದು ಬೆಳಗಾಗಲಿ ಅಂತ ಆಶಿಸ್ತಾ, ಇಲ್ಲಿವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸುತ್ತಾ ತಮಗೆಲ್ಲರಿಗೂ ಶುಭ ಆಗಲಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನು ನೀಡ್ತೀನಿ ಸಾಧ್ಯವಾದಷ್ಟು. ಯಾಕಂದರೆ ಸ್ವಲ್ಪ ಬಿಡುವಿನ ಸಮಯ ಸ್ವಲ್ಪ ಕಡಿಮೆ ಅಭಾವ ಇರೋದ್ರಿಂದ ಸಾಧ್ಯವಾದಷ್ಟು ಸಮಯದಲ್ಲಿ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಆದರೆ ನಾವು ಕಂಟಿ ಕಂಟಿನ್ಯೂ ಆಗಿ ಟೆಲಿಗ್ರಾಮ್ದಲ್ಲಿ ಟಚ್ ಇರ್ತೀವಿ. ಸೊ ಟೆಲಿಗ್ರಾಮ್ದಲ್ಲಿ ನಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಏನೋ ಒಂದು ನೋಟಿಫಿಕೇಶನ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಸಾಧ್ಯವಾದಷ್ಟು ಎಲ್ಲರೂ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ. ಹಾಗೆ ಯಾರು ನಿಮ್ಮ ಒಂದು ಸ್ನೇಹಿತರಿರ್ತಾರೆ, ಈ ಸಲ ಪೊಲೀಸ್ ಕಾನ್ಸ್ಟೇಬಲ್ ಆಗಲೇಬೇಕು ಅನ್ನೋರು ಯಾರು ಇರ್ತಾರೆ, ಸೊ ಅವರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಮಾಹಿತಿಯನ್ನು ತಿಳಿಸಿ. ಸಾಧ್ಯವಾದರೆ ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮಗೆ ಈ ಒಂದು ನಮ್ಮ ಒಂದು Spardha Kalagni ಟೆಲಿಗ್ರಾಮ್ ಚಾನಲ್ನ ಸಾರಿ ಈ ಒಂದು ಸ್ಪರ್ಧಾ ಕಾಲಾಗ್ನಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಸೊ ಅದನ್ನು ಕೂಡ ಜಾಯ್ನ್ ಆಗಿ. ಸೊ ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಬಾಳಿಗೆ ಬೆಳಕಾಗಲಿ. ನೀವು ಕಂಡಂಥ ಏನು ಕನಸಿದೆ, ಪೊಲೀಸ್ ಆಗಬೇಕೆಂಬ ಒಂದು ಆಸೆ ಇದೆ, ಕಾಕಿ ತೊಡಬೇಕೆಂಬುದು ಒಂದು ಆಸೆ ಇದೆ. ಸೊ ಆ ಒಂದು ಆಸೆಗೆ ಹಗಲು ಆಗಲಿ ರಾತ್ರಿ ಆಗಲಿ ಏನು ಯೋಚನೆ ಮಾಡದೆ, ಸೊ ಮಾಡತಕ್ಕಂಥ ಪರಿಶ್ರಮ ಏನಿದೆ, ಸೊ ಆ ಒಂದು ಪರಿಶ್ರಮ ಕಡೆ ಇದನ್ನು ಮಾಡಿ ಗುರಿ ಇಟ್ಟು ಆ ಒಂದು ಪರಿಶ್ರಮ ಮಾಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಒಂದು ಯಾವ್ದಾದ್ರು ಒಂದು ಗೌರ್ಮೆಂಟ್ ಹುದ್ದೆ ಸಿಗಲಿ ಅಂತ ನಾನು ಆಶಿಸ್ತಾ, ಇಲ್ಲಿವರೆಗೂ ಈ ಒಂದು ವಿಡಿಯೋನ ವೀಕ್ಷಿಸುತ್ತಾ ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.